Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಒಂದು ಮಕ್ಕಳಿಗೆ ಹಾಡನ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಈ ಹಾಡನ್ನ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ನೀವು ನಿಮ್ಮ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಆಗ್ಲಿ ಆ ಮಕ್ಕಳಿಗೆ ನೀವು ಈ ಕರ್ನಾಟಕ ರಾಜ್ಯೋತ್ಸವದ ಒಂದು ಹಾಡನ್ನ ಹೇಳ್ಕೊಡಿ ಅಂತ ಹೇಳ್ತೀನಿ. ಈ ಹಾಡನ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಹಾಡನ್ನ ಹಾಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ.
ಇವಾಗ ನಾ ಒಂದ್ ಹಾಡ್ ಹೇಳ್ತೀನಿ, ನಾ ಹಾಡ್ ಹೇಳ್ದಂಗ ನೀವ್ ಹೇಳ್ಬೇಕು. ಹೇಳ್ತೀರಿ? ರೆಡಿ? Very good. ಹೆಸರಾಯಿತು ಕರ್ನಾಟಕ,
ಹೆಸರಾಯಿತು ಕರ್ನಾಟಕ,
ಉಸಿರಾಗಲಿ ಕನ್ನಡ.
ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ,
ಹೆಸರಾಯಿತು ಕರ್ನಾಟಕ,
ಉಸಿರಾಗಲಿ ಕನ್ನಡ.
ಉಸಿರಾಗಲಿ ಕನ್ನಡ.
ಹಸಿಗೋಡೆಯ ಹರಳಿನಂತೆ,
ಹಸಿಗೋಡೆಯ ಹರಳಿನಂತೆ,
ಹಸಿಗೋಡೆಯ ಹರಳಿನಂತೆ,
ಹಸಿಗೋಡೆಯ ಹರಳಿನಂತೆ,
ಹುಸಿ ಹೋಗದ ಕನ್ನಡ,
ಹುಸಿರೋಗದ ಕನ್ನಡ,
ಹುಸಿ ಹೋಗದ ಕನ್ನಡ.
ಹುಸಿರೋಗದ ಕನ್ನಡ.
ಹೊಸೆದ ಹಾಗೆ ಹುರಿಗೊಳ್ಳುವ,
ಹೊಸದ ಹಾಗೆ ಹುರಿಗೊಳ್ಳುವ,
ಹೊಸೆದ ಹಾಗೆ ಹುರಿಗೊಳ್ಳುವ,
ಹೊಸದ ಹಾಗೆ ಹುರಿಗೊಳ್ಳುವ,
ಗುರಿತಾಗುವ ಕನ್ನಡ,
ಗುರಿತಾಗುವ ಕನ್ನಡ,
ಗುರಿತಾಗುವ ಕನ್ನಡ.
ಗುರಿತಾಗುವ ಕನ್ನಡ.
ಕುರಿತೋರದ ಪರ್ಣತಮತಿ,
ಗುರಿಹೋಗದ
ಕುರಿತೋರದ ಪರ್ಣತಮತಿ,
ಗುರಿಹೋಗದ
ಅರಿತವರಿಗೆ ಹೊಂಗಡ,
ಅರಿತವರಿಗೆ ಹೊಂಗಡ,
ಅರಿತವರಿಗೆ ಹೊಂಗಡ.
ಅರಿತವರಿಗೆ ಹೊಂಗಡ.
ಪಡುಗಡಲಿನ ತೆರೆಗಳಂತೆ,
ಕಡುಗಳಂತೆ ತೆರೆಗಳಂತೆ,
ಪಡುಗಡಲಿನ ತೆರೆಗಳಂತೆ,
ಕಡುಗಳಂತೆ ತೆರೆಗಳಂತೆ,
ಹೆಡೆ ಬಿಚ್ಚುವ ಕನ್ನಡ,
ಹೆಡೆ ಬಿಚ್ಚುವ ಕನ್ನಡ,
ಹೆಡೆ ಬಿಚ್ಚುವ ಕನ್ನಡ.
ಹೆಡೆ ಬಿಚ್ಚುವ ಕನ್ನಡ.
ಸಹ್ಯಾದ್ರಿಯ ಶಿಖರದಂತೆ,
ಸಹ್ಯಾದ್ರಿಯ ಶಿಖರದಂತೆ,
ಸಹ್ಯಾದ್ರಿಯ ಶಿಖರದಂತೆ,
ಸಹ್ಯಾದ್ರಿಯ ಶಿಖರದಂತೆ,
ಬಾನೆತ್ತರ ಕರೆಯುವ,
ಬಾನೆತ್ತರ ಕರೆಯುವ,
ಬಾನೆತ್ತರ ಕರೆಯುವ.
ಬಾನೆತ್ತರ ಕರೆಯುವ.
ಹೆಸರಾಯಿತು ಕರ್ನಾಟಕ,
ಹೆಸರಾಯಿತು ಕರ್ನಾಟಕ,
ಉಸಿರಾಗಲಿ ಕನ್ನಡ.
ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ,
ಹಸಿಹೋಳೆಯ ಹರಳಿನಂತೆ ಹಸಿಹೋಗದ ಕನ್ನಡ,
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ.
ಹಸಿಹೋಳೆಯ ಹಸಿ ಹೋಗಲಿ ಕನ್ನಡ.
ಗುಡಿಗೋಪುರ ಹೊಂಗಳಸಕೆ,
ಗುಡಿಗೋಪುರ ಹೊಂಗಳಸಕ್ಕೆ,
ಗುಡಿಗೋಪುರ ಹೊಂಗಳಸಕೆ,
ಗುಡಿಗೋಪುರ ಹೊಂಗಳಸಕ್ಕೆ,
ಚಂಬೆಳಕಿನ ಕನ್ನಡ,
ಚಂಬೆಳಕಿನ ಕನ್ನಡ,
ಚಂಬೆಳಕಿನ ಕನ್ನಡ,
ಚಂಬೆಳಕಿನ ಕನ್ನಡ,
ನಮ್ಮೆಲ್ಲರ ಮೈ ಮನಸ್ಸಿನ,
ನಮ್ಮೆಲ್ಲರ ಮೈ ಮನಸ್ಸಿನ,
ನಮ್ಮೆಲ್ಲರ ಮೈ ಮನಸ್ಸಿನ
ನಮ್ಮೆಲ್ಲರ ಮೈ ಮನಸ್ಸಿನ,
ಹೊಂಗನಸಿನ ಕನ್ನಡ,
ಹೊಂಗನಸಿನ ಕನ್ನಡ,
ಹೊಂಗನಸಿನ ಕನ್ನಡ.
ಹೊಂಗನಸಿನ ಕನ್ನಡ.
ತ್ರಿಪದಿಯಿಂದ ಸಸಿರಪದಿ,
ತ್ರಿಪದಿಯಿಂದ ಸಸಿರ ಪಡಿ,
ತ್ರಿಪದಿಯಿಂದ ಸಸಿರಪದಿ,
ತ್ರಿಪದಿಯಿಂದ ಸಸಿರ ಪಡಿ,
ಸ್ವಚ್ಛಂದದ ಉಲ್ಲಸ,
ಸ್ವಚ್ಛಂದದ ಉಲ್ಲಸ,
ಸ್ವಚ್ಛಂದದ ಉಲ್ಲಸ,
ಸ್ವಚ್ಛಂದದ ಉಲ್ಲಸ,
ಭಾವಗೀತೆ ಮಹಾಕಾವ್ಯ,
ಭಾವಗೀತೆ ಮಹಾಕಾವ್ಯ,
ಭಾವಗೀತೆ ಮಹಾಕಾವ್ಯ,
ಭಾವಗೀತೆ ಮಹಾಕಾವ್ಯ,
ವೀರ ವಿನಯ ಸಮರಸ,
ವೀರ ವಿನಯ ಸಮರಸ,
ವೀರ ವಿನಯ ಸಮರಸ,
ವೀರ ವಿನಯ ಸಮರಸ,
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ,
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ,
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ,
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ,
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ,
ಹಸಿಗೋಡೆಯ ಹೊರಳಿನಂತೆ ಹುಸಿ ಹೋಗಲು ಕನ್ನಡ,
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ,
ಹಸಿಗೋಡೆಯ ಹೊರಳಿನಂತೆ ಹುಸಿ ಹೋಗಲು ಕನ್ನಡ,
ಹೊಸೆದ ಹಾಗೆ ಹುರಿಗೊಳ್ಳುವ,
ಹೊಸದ ಹಾಗೆ ಉರಿಗೊಳ್ಳುವ,
ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ,
ಹೊಸದ ಹಾಗೆ ಉರಿಗೊಳ್ಳುವ ಗುರಿತಾಗಲಿ ಕನ್ನಡ,
ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ,
ಹೊಸದ ಹಾಗೆ ಉರಿಗೊಳ್ಳುವ ಗುರಿತಾಗುವ ಕನ್ನಡ,
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ,
ಹಸಿಗೋಡೆಯ ಹೊರಳಿನಂತೆ ಹುಸಿ ಹೋಗಲು ಕನ್ನಡ,
ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ.
ಹಸಿಗೋಡೆಯ.
ನಮ್ಮ ಕರ್ನಾಟಕ ರಾಜ್ಯೋತ್ಸವದ ಬಾವುಟ ಹಾಡನ್ನ ಹೇಳಿವಿ. ಈ ಹಾಡನ್ನ ನೀವು ಕೂಡ ಹಾಡಿ ಹಾಡ್ಕೊಂಡು ಬಾಯಟ್ ಹಾಕೊಂಡು ಬರ್ಬೇಕು. ಮಾಡ್ತೀರಿ? Very good.